Hi friends, welcome to my channel Paripoorna Vlogs. ಈ ವಿಡಿಯೋದಲ್ಲಿ ನಾನು ಲೈಟ್ ವೆಯ್ಟ್ ನೆಕ್ಲೆಸ್ ಮತ್ತು ಲೈಟ್ ವೆಯ್ಟ್ ಹಾರಮ್ ಡಿಸೈನ್ಸನ್ನು ಶೇರ್ ಮಾಡಿದ್ದೀನಿ. ನನ್ನ ವಿಡಿಯೋನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಅವರು ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಓಕೆ, ಇದು ಫಸ್ಟ್ ಡಿಸೈನ್. ಇದು ಸೆಟ್ ಬಂದು 50 ಗ್ರಾಮ್ಸಲ್ಲಿದೆ. ನೆಕ್ಲೆಸ್, ಲಾಂಗ್ ಚೈನ್ ಮತ್ತು ಇಯರಿಂಗ್ಸ್ ಇಂದ 50 ಗ್ರಾಮ್ಸ್ ಇದೆ. ನೆಕ್ಸ್ಟ್ ಇದು ಅದಕ್ಕಿಂತನೂ ಕಡಿಮೆ ಗ್ರಾಮ್ಸಲ್ಲಿದೆ. ಇದು ವಿತೌಟ್ ಇಯರಿಂಗ್ ಬರುತ್ತೆ. 37 ಗ್ರಾಮ್ಸಲ್ಲಿ ನಿಮಗೆ ಸಿಗುತ್ತೆ. ಇದಕ್ಕೆ ಮ್ಯಾಚ್ ಆಗುವಂತಹ ಇಯರಿಂಗ್ 4 ಟು 8 ಗ್ರಾಮ್ಸಲ್ಲೇ ತುಂಬ ಚೆನ್ನಾಗಿರೋದು ಸಿಗುತ್ತೆ. ಸೊ ಟೋಟಲ್ಲಾಗಿ 45 ಗ್ರಾಮ್ಸ್ ಅಷ್ಟು ಬರುತ್ತೆ. ನೆಕ್ಸ್ಟ್ ಇದು ನೆಕ್ಲೆಸ್. ಈ ನೆಕ್ಲೆಸ್ ನೋಡಿ, ಎಷ್ಟು ಕಡಿಮೆ ವೆಯ್ಟ್ ಇದೆ ಅಂತ ಅನ್ಸೋದೇ ಇಲ್ಲ. ಇದನ್ನ ವೇರ್ ಮಾಡಿದ್ರೆ ಮಿನಿಮಮ್ 15 ಗ್ರಾಮ್ಸ್ ಇದೆ ಅಂತಲೇ ಅನಿಸೋದು. ನೆಕ್ಸ್ಟ್ ನಾನು ಶೇರ್ ಮಾಡ್ತಿರುವಂತಹ ನೆಕ್ಲೆಸ್ ತುಂಬ ತುಂಬ ಲೈಟ್ ವೆಯ್ಟ್ ಇದೆ. 6.4 ಗ್ರಾಮ್ಸ್ ಇದೆ. 6.4 ಗ್ರಾಮ್ಸಲ್ಲಿ ಕೆಲವೊಂದು ಕಡೆ ಇಯರಿಂಗ್ಸ್ ಕೂಡ ಬರಲ್ಲ. ಬಟ್ ನಾನಿಲ್ಲಿ ನೆಕ್ಲೆಸ್ ಡಿಸೈನ್ ಶೇರ್ ಮಾಡಿದ್ದೀನಿ. ಆ್ಯಂಡ್ ನಾನು ನೆಕ್ಸ್ಟ್ ಇಲ್ಲಿ ಶೇರ್ ಮಾಡ್ತಿರುವಂತಹ ಲಾಂಗ್ ಚೈನ್ ಡಿಸೈನ್ಸ್ ಎಲ್ಲ 25 ಟು 30 ಗ್ರಾಮ್ಸಲ್ಲಿ ಆಗುತ್ತೆ. ಇದು ಕೂಡ ಅಷ್ಟೇ, ನೋಡಿದ್ರೆ ಒಂದು 40-60 ಗ್ರಾಮ್ಸ್ ಇದೆ ಅನ್ನೋ ಥರ ಕಾಣಿಸುತ್ತೆ. ಬಟ್ ಇದೆಲ್ಲ ತುಂಬ ಲೈಟ್ ವೆಯ್ಟ್ ಇದೆ. ನೆಕ್ಸ್ಟ್ ನಾನಿಲ್ಲಿ ಆ್ಯಂಟಿಕ್ ಜುಮ್ಕಾ ಡಿಸೈನ್ ಶೇರ್ ಮಾಡಿದ್ದೀನಿ. ಇದರಲ್ಲಿ ಯಾವುದೇ ರೀತಿ ಸ್ಟೋನ್ ಇಲ್ಲದೆ ಇರೋದ್ರಿಂದ ನಿಮಗೆ ವೇಸ್ಟೇಜ್ ಆಗಲ್ಲ. ನೆಕ್ಸ್ಟ್ ನಾನು ಶೇರ್ ಮಾಡಿರುವಂತಹ ಜುಮ್ಕಾಲಿ ಫೋರ್ ಸ್ಟೋನ್ಸ್ ಇದೆ. ಇದು 10 ಗ್ರಾಮ್ಸಲ್ಲಿ ಬರುತ್ತೆ. ಮತ್ತು ಇದು ಲೈಟ್ ವೆಯ್ಟ್ ಇದ್ರೂ ತುಂಬ ಟೊಳ್ಳೇನಿರಲ್ಲ, ಸ್ವಲ್ಪ ಗಟ್ಟಿಯಾಗಿಯೇ ಇದೆ. ನೆಕ್ಸ್ಟ್ ನಾನು ಶೇರ್ ಮಾಡಿರುವಂತಹ ಡಿಸೈನ್ಸ್, ಪ್ಲೇನ್ ಜುಮ್ಕಿ ಇಷ್ಟಪಡದೇ ಇರೋರು ಈ ರೀತಿ ಡಿಸೈನ್ಸ್ ಮಾಡಿಸ್ಕೋಬೋದು. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thanks for watching.